ಕೋಲಾರದಲ್ಲಿ ದೇವೇಗೌಡರು ತಮ್ಮ ಕುಟುಂಬಕ್ಕೆ ಯಾಕೆ ಟಿಕೆಟ್ ಕೊಟ್ಟಿಲ್ಲ? ಆ ಬಿಗ್ ಸೀಕ್ರೆಟ್ ಅನ್ನು ರಿವೀಲ್ ಮಾಡಿದ ಸಿಎಂ siddaramaiah. ಅಂದು ತೆಗಳಿದ್ದ ದೇವೇಗೌಡರು ಇಂದು ಮೋದಿನ ಹೊಗಳುತ್ತಿರೋದಕ್ಕೆ? ಎಲ್ಲ ತಮಗೆ ಬೇಕು, ತಮ್ಮ ಕುಟುಂಬಸ್ಥರೇ ಉದ್ಧಾರ ಆಗ್ಬೇಕು ಅನ್ನೋದು ದೇವೇಗೌಡರ ಪಾಲಿಸಿಯ. ದೇವೇಗೌಡರು ಜೆಡಿಎಸ್ ಪಕ್ಷವನ್ನ ತಮ್ಮ ಕುಟುಂಬಕ್ಕಾಗಿ ಸ್ಥಾಪಿಸಿದ್ರ. ಈ ಸಲ ಒಟ್ಟು ಮೂರು ಸೀಟುಗಳ ಪೈಕಿ ಎರಡರಲ್ಲಿ ತಮ್ಮ ಕುಟುಂಬಸ್ಥರಿಗೆ ಟಿಕೆಟ್ ಕೊಟ್ಟು ಕೋಲಾರ ಟಿಕೆಟ್ ಮಾತ್ರ ಹೊರಗಿನವರಿಗೆ ಕೊಟ್ಟಿದ್ದಕ್ಕೆ ಆ ಬಿಗ್ ಸೀಕ್ರೆಟ್ ಬಗ್ಗೆ ಸಿಎಂ siddaramaiah ಹೇಳಿದ್ದೇನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಇವರನ್ನ ಒಂದು ಕಾಲದಲ್ಲಿ ರಾಜಕೀಯ ಚಾಣಕ್ಯ, ಇವರು ಪ್ಲಾನ್ ಹಾಕಿದ್ರೆ ಫೇಲ್ ಆಗಲ್ಲ ಅನ್ನೋ ಮಾತುಗಳಿದ್ವು. ಆದ್ರೀಗ ದೇವೇಗೌಡರ ಎಲ್ಲಾ ಪ್ಲಾನ್ಗಳು ಫೇಲ್ ಆಗ್ತಾನೆ ಇವೆ. ಮುಟ್ಟಿದ್ದೆಲ್ಲ ಬಂಗಾರ ಅಲ್ಲ, ಕಾಗೆ ಬಂಗಾರ ಆಗ್ತಿದೆ. ಹೀಗಾಗಿನೇ ತಮ್ಮ ಪಕ್ಷಕ್ಕೆ ಜಾತ್ಯತೀತ ಅನ್ನೋ ಹೆಸರಿದ್ರು ಬಿಜೆಪಿ ಜೊತೆ ಕೈಜೋಡಿಸಿ ಆ ಪದಕ್ಕೆ ಕಳಂಕ ತಂದಿದ್ದಾರೆ ಅಂತೇಳಿ ಕಾಂಗ್ರೆಸ್ ನಾಯಕರು ಆರೋಪಿಸುತ್ತಿದ್ದಾರೆ. ಜೆಡಿಎಸ್ ಪಕ್ಷ ಇರೋದೇ ದೇವೇಗೌಡರ ಕುಟುಂಬ ರಕ್ಷಣೆ ಮತ್ತು ಪೋಷಣೆಗೆ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಇನ್ನ ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿಯಾಗಿದೆ. ದೇವೇಗೌಡರು ಅಳಿಯ ಮಗ ಮೊಮ್ಮಗನನ್ನ ಅಖಾಡಕ್ಕಿಳಿಸಿದ್ದಾರೆ. ಕೋಲಾರ ಮೀಸಲು ಸ್ಥಾನವಾಗಿರೋದ್ರಿಂದ ಈ ಒಂದು ಕ್ಷೇತ್ರವನ್ನ ಬೇರೆಯವರಿಗೆ ಬಿಟ್ಟಿದ್ದಾರೆ ಅಷ್ಟೇ ಅಂತೇಳಿ ಸಿಎಂ siddaramaiah ಹೇಳಿದ್ದಾರೆ. ಇಷ್ಟಕ್ಕೆ ನಿಲ್ಲದ ಸಿಎಂ siddaramaiah ದೇವೇಗೌಡರ ಕುಟುಂಬದ ಬಗ್ಗೆ ವಾಗ್ದಾಳಿ ನಡೆಸಿದ್ದಾರೆ. ಜಂತರ್ ಮಂತರ್ ಬಳಿ ಕರ್ನಾಟಕಕ್ಕೆ ಅನ್ಯಾಯವಾಗಿರೋ ಬಗ್ಗೆ ಪ್ರತಿಭಟನೆಯಾದಾಗ ಪ್ರಜ್ವಲ್ ರೇವಣ್ಣ ದೇವೇಗೌಡರು ಬಾಯ್ಬಿಟ್ರ. ಜನಗಳ ಪ್ರತಿನಿಧಿಯಾಗಿ ಲೋಕಸಭೆಯಲ್ಲಿ ಮಾತನಾಡದಿದ್ರೆ ಯಾಕೆ ಹೋಗ್ಬೇಕು ಅಂತಾನೂ siddaramaiah ಪ್ರಶ್ನಿಸಿದ್ದಾರೆ. ಎತ್ತಿನ ಹೊಳೆ ಯೋಜನೆಯನ್ನ ಎಚ್ ಡಿ ಕುಮಾರಸ್ವಾಮಿ ವಿರೋಧಿಸಿದ್ರು. ಜನರ ದಾರಿ ತಪ್ಪಿಸಿ ಅಧಿಕಾರ ಮಾಡಿದ್ರು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಪ್ರಜ್ವಲ್ ರೇವಣ್ಣ ಪರವಾಗಿ ಮತಯಾಚಿಸಿದ್ದೆ. ಒಂದು ವೇಳೆ ನಾನು ಬರದೆ ಹೋಗಿದ್ರೆ ಅವರು ಗೆಲ್ಲುತ್ತಿರ್ಲಿಲ್ಲ. ಈ ಬಾರಿ ಅವರನ್ನ ಸೋಲಿಸಿ ಅಂತ ಕರೆ ಕೊಡಲು ನಾನು ಬಂದಿದ್ದೇನೆ ಅಂತೇಳಿ ಹಾಸನದಲ್ಲಿ ಸಿಎಂ siddaramaiah ಗುಡುಗಿದ್ದಾರೆ. ಪ್ರಧಾನಿ ಮೋದಿಗೂ ಸಿದ್ದು ಗುದ್ದು. ಉದ್ಯೋಗ ಕೇಳಿದ್ರೆ ಪಕೋಡ ಮಾರಿ ಅಂತಾರೆ. ಈ ಬಾರಿ ನೂರಕ್ಕೆ ನೂರು ಎಲ್ಲ ಕಡೆ ಕಾಂಗ್ರೆಸ್ ಅಭ್ಯರ್ಥಿಗಳು ಗೆದ್ದೆ ಗೆಲ್ತಾರೆ. ಈ ಬಾರಿ ಮೋದಿ ಅಲೆಯಿಲ್ಲ, ಅವರು ಕೊಟ್ಟ ಮಾತುಗಳಂತೆ ನಡೆದುಕೊಂಡಿಲ್ಲ. ಎರಡು ಕೋಟಿ ಉದ್ಯೋಗ ಸೃಷ್ಟಿಸೋದಾಗಿ ಹೇಳಿದ್ರು. ಈವರೆಗೆ ಇಪ್ಪತ್ತು ಕೋಟಿ ಉದ್ಯೋಗ ಸೃಷ್ಟಿಸಬೇಕಿತ್ತು, ಆದ್ರೆ ಮಾಡ್ಲಿಲ್ಲ. ಎಂಬಿಬಿಎಸ್ ಇಂಜಿನಿಯರಿಂಗ್ ಮಾಡಿ ಪಕೋಡ ಮಾರಲು ಹೋಗ್ಬೇಕೆ? ಯುವ ಸಮೂಹ narendra modi ಅಸಾಧ್ಯ ಸುಳ್ಳು ಹೇಳುತ್ತಾರೆ ಅಂತ ಅರ್ಥ ಮಾಡ್ಕೊಂಡಿದೆ. ನಾವು ನಿರುದ್ಯೋಗಿ ಯುವಕರಿಗೆ ಯುವ ನಿಧಿ ಜಾರಿ ಮಾಡಿದ್ದೇವೆ. ಬಡವರ ಹೊಟ್ಟೆಯ ಮೇಲೆ ಹೊಡೆಯಬೇಡಿ ಎಂದಾಗಲೂ ಅವರು ಒಪ್ಪಲಿಲ್ಲ. ಎಚ್ ಡಿ ಕುಮಾರಸ್ವಾಮಿ ಅವರು ಈ ಬಗ್ಗೆ ಕೇಳಲಿಲ್ಲ. ಅದಕ್ಕಾಗಿ ಐದು ಗ್ಯಾರಂಟಿಗಳಲ್ಲಿ ಅಕ್ಕಿ ಕೊಡೋದಾಗಿ ಹೇಳಿದ್ವಿ. ಆದ್ರೆ ಕೇಂದ್ರ ಸರ್ಕಾರ ರಾಜಕೀಯದಿಂದಾಗಿ ಅಕ್ಕಿ ಕೊಡದೆ ಹೋದ್ರು. narendra modi ಅವರಿಂದ ಅಕ್ಕಿ ಕೊಡಬಾರದು ಎಂಬ ಆದೇಶವಿದೆ ಅಂತೇಳಿ ಅಧಿಕಾರಿಗಳು ತಿಳಿಸಿದ್ರು. ಗೃಹ ಜ್ಯೋತಿ ಮೂಲಕ ಇನ್ನೂರು ಯೂನಿಟ್ ವರೆಗೆ ಉಚಿತ ವಿದ್ಯುತ್ ನೀಡುತ್ತಿದ್ದೇವೆ. ಗೃಹಲಕ್ಷ್ಮಿ ಯೋಜನೆಯಡಿ ಮನೆ ಯಜಮಾನಿಗೆ ಎರಡು ಸಾವಿರ ರೂಪಾಯಿಗಳನ್ನು ನೀಡಲಾಗುತ್ತಿದೆ. ಶಕ್ತಿ ಯೋಜನೆಯಡಿ ಮಹಿಳೆಯರು ಉಚಿತವಾಗಿ ಬಸ್ಗಳಲ್ಲಿ ಓಡಾಡುತ್ತಿದ್ದಾರೆ. ನಾವು ಕೊಟ್ಟ ಮಾತಿನಂತೆ ನಡೆದುಕೊಂಡಿದ್ದೇವೆ. ಯಾರಿಗೆ ಮತ ಹಾಕಬೇಕು ಅಂತ ನೀವೇ ತೀರ್ಮಾನ ಮಾಡಬೇಕು ಅಂತೇಳಿ siddaramaiah ಮತದಾರರನ್ನ ಎಚ್ಚರಿಸಿದ್ದಾರೆ.
ಇನ್ನ ಕಳೆದ ವಿಧಾನಸಭಾ ಚುನಾವಣೆ ವೇಳೆ ರಾಹುಲ್ ಗಾಂಧಿ ಅವರು ಜೆಡಿಎಸ್ ಪಕ್ಷವನ್ನ ಬಿಜೆಪಿಯ ಬಿ ಟೀಮ್ ಎಂದಿದ್ರು. ಆಗ ದೇವೇಗೌಡರು ಈ ಮಾತನ್ನ ವಿರೋಧಿಸಿದ್ರು. ಈಗ ಅದೇ ದೇವೇಗೌಡರು ಹೋಗಿ ಮೋದಿಯವರ ಜೊತೆ ಜಮೆಯಾಗಿದ್ದಾರೆ. ರಾಹುಲ್ ಗಾಂಧಿ ಅವರ ಮಾತನ್ನ ದೇವೇಗೌಡರು ಸಾಬೀತು ಮಾಡಿದ್ದಾರೆ. ಹಾಗಾದ್ರೆ ದೇವೇಗೌಡರು ಅಧಿಕಾರಕ್ಕಾಗಿ ಮೋದಿನ ಹೊಗಳುತ್ತಿದ್ದಾರಾ? ದೇವೇಗೌಡರ ಬಗ್ಗೆ ಮತ್ತು ಜೆಡಿಎಸ್ ನಡೆಯ ಬಗ್ಗೆ ಸಿಎಂ siddaramaiah ಹೇಳ್ತಿರೋದ್ರ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.